ಗಾಜಿನ ಮನೆಯ ಎಡಭಾಗದ ವಿಭಾಗದಲ್ಲಿ ಇತ್ತೀಚೆಗೆ ಭೂದೃಶ್ಯ ವಿಭಾಗದಲ್ಲಿ ಒಂದು ವರ್ಟಿಕಲ್ ಗಾರ್ಡನ್ ಅಂತಕ್ಕಂಥ ಹೊಸ ಪರಿಕಲ್ಪನೆ ತಾವೇನ್ ನೋಡಿದಿರಿ, ಅದನ್ನ ಕೋಟೆಯ ಮಾದರಿಯಲ್ಲಿ ಇಲ್ಲಿ ರಚಿತ ಮಾಡಲಾಗಿದೆ. ಇದನ್ನ ಪ್ರತಿಷ್ಠಿತ ಭಾಗ್ಯಲಕ್ಷ್ಮಿ ಆ, ಏನು ಎಂಟರ್ಪ್ರೈಸಸ್ ಫಾರ್ಮ್ಸ್ನವರು ಕೈಗೊಂಡಿದ್ದಾರೆ. ಅದರ ಮಧ್ಯದಲ್ಲಿ ವಿಶೇಷವಾದಂತಹ ಆ, ಒಂದು ರಾಷ್ಟ್ರ ಲಾಂಛನವನ್ನು ಒತ್ತಿದ ಅಶೋಕ ಚಕ್ರದ ಒಂದು ಮಾದರಿ ಎಲ್ಲರನ್ನೂ ಕೂಡ ಆಕರ್ಷಿಸ್ತಾ ಇದೆ. ಇದರ ಮುಂಭಾಗದಲ್ಲಿ ಏನು ಕಿತ್ತೂರು ಸಂಸ್ಥಾನದ ಹಿರಿಮೆ ಗರಿಮೆಯನ್ನ ಸದಾಕಾಲ ಬಿಂಬಿಸ್ತಕ್ಕಂತ ಒಂದು ಲಾವಣಿ, ಜಾನಪದ ರೂಪಕವಾದಂತ ಲಾವಣಿಯ ಮುಖೇನ ಸೊ ಇಡೀ ಕಿತ್ತೂರಿನ ಹಿರಿಮೆ ಗರಿಮೆಯನ್ನ ಜನಸಾಮಾನ್ಯರಿಗೆ ಮುಟ್ಟಿಸ್ತಕ್ಕಂತ ಒಂದು ಸಾಮಾಜಿಕ ಪ್ರಯತ್ನ ಏನಿದೆ, ಅದರ ಒಂದು ಸಾಂಕೇತಿಕ ಪ್ರ- ಒಂದು ಏನು ನಮ್ಮ ಒಂದು ಕಲೆಯ ಆ, ಕಲೆಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಆಕೃತಿಗಳನ್ನ ಇಲ್ಲಿ ಇಡಲಾಗಿದೆ. ಮತ್ತೆ ಅದರ ಜೊತೆಗೆ ನಮ್ಮ ಏನು ಆ, ಒಂದು ಲಾವಣಿಯ ಆ, ಏನು ಸಾಂಗ್ಸ್ ಅನ್ನು ಕೂಡ ಪ್ರತಿ ಆ, ನಿರಂತರವಾಗಿ ಇಲ್ಲಿ ಬಿತ್ತರ ಮಾಡುವುದರ ಮೂಲಕ ಸೊ ಈ ಒಂದು ಇಡೀ ನಮ್ಮ ನಾಡಿನ ಸಂರಕ್ಷಣೆಗೆ ಮತ್ತು ದೇಶದ ಸಂರಕ್ಷಣೆಗೆ ಹೋರಾಟ ಮಾಡಿದಂತ ಸರ್ವ ಸರ್ವರಿಗೂ ಕೂಡ, ಸ್ವಾತಂತ್ರ್ಯದ ಹೋರಾಟಕ್ಕೆ ನುಡಿದಂತ ವೀರ ವೀರರಿಗೆ ನಮನವನ್ನ ಸಲ್ಲಿಸ್ತಕ್ಕಂತ ಒಂದು ಪ್ರಯತ್ನವನ್ನ ಈ ವಿಭಾಗದಲ್ಲಿ ಕೈಗೊಳ್ಳಲಾಗಿದೆ.